ಹಾಯ್ ಎಲ್ಲರಿಗೂ ನಮಸ್ಕಾರ. Welcome back my channel Jahnavi Kannada vlog. ಇದಕ್ಕೆ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಸಬ್ಸ್ಕ್ರೈಬ್ ಮಾಡಿಕೊಂಡು ನೋಡಿ ಪ್ಲೀಸ್, ಪೂರ್ತಿ ವಿಡಿಯೋ ನೋಡಿ. ಇವತ್ತು ತೆಂಗಿನಕಾಯಿ ಹಾಕಿ ಎಗ್ ರೈಸ್ ಮಾಡ್ತಾಯಿದ್ದೀನಿ. ಎಷ್ಟು ಚೆನ್ನಾಗಿರುತ್ತೆ ಅಂದರೆ ನಿಜವಾಗ್ಲೂ ನೀವು ಕಳೆದೇ ಹೋಗ್ತೀರ ಕಣ್ರಿ, ಅಷ್ಟು ಟೇಸ್ಟಾಗಿರುತ್ತೆ. ನಾನು ಹಾಕೋ ಇಂಗ್ರೀಡಿಯೆಂಟ್ಸ್ ಎಲ್ಲ ಹಾಕಿದ್ರೆ ನಿಜವಾಗ್ಲೂ ಬಿರಿಯಾನಿಗಿಂತನೂ ಸೂಪರಾಗಿರುತ್ತೆ ಕಣ್ರಿ ಎಗ್ ರೈಸು, ಅಷ್ಟು ರುಚಿಯಾಗಿರುತ್ತೆ. ಬನ್ನಿ ಹೇಗೆ ಮಾಡೋಣ ಅಂತ ಒಂದ್ಸಲಿ ತೋರಿಸ್ತೀನಿ ನಿಮಗೆ. ಅದೇ ಥರ ಮಾಡ್ಕೊಂಡು ನೀವು ತಿನ್ನಿ ಮನೇಲಿ. ನೋಡಿ, ಫಸ್ಟು ನಾನು ಎರಡು ಈರುಳ್ಳಿ ತೊಗೊಂಡಿದ್ದೀನಿ, ಒಂದು ಕ್ಯಾಪ್ಸಿಕಮ್ ತೊಗೊಂಡಿದ್ದೀನಿ, ಮತ್ತು ಶುಂಠಿ ಬೆಳ್ಳುಳ್ಳಿನ ಸಣ್ಣ ಸಣ್ಣಗೆ ಹಚ್ಕೊಂಡಿದ್ದೀನಿ. ಆಮೇಲೆ ನಾಲ್ಕು ಮೊಟ್ಟೆ ತೊಗೊಂಡಿದ್ದೀನಿ. ಧನಿಯಾ ಪೌಡ್ರು, ಗರಂ ಮಸಾಲ, ಚಿಲ್ಲಿ ಪೌಡ್ರು, ಜೀರಿಗೆ ಪೌಡ್ರು, ಒಂಚೂರು ಚಿಕನ್ ಮಸಾಲ, ಒಂಚೂರು ಎಗ್ ಮಸಾಲನೂ ಸಹ ತೊಗೊಂಡಿದ್ದೀನಿ, ಮತ್ತು ಅರಿಶಿನ ಪುಡಿ. ಇಷ್ಟು ತೊಗೊಂಡು ನಾನು ರೆಡಿ ಮಾಡ್ಕೊಂಡಿದ್ದೀನಿ. ಆಮೇಲೆ ನಿಂಬೆಹಣ್ಣು ಸಹ ತೊಗೊಂಡಿದ್ದೀನಿ, ಮತ್ತು ಕರಿಬೇವು. ನೋಡಿ, ನಾನು ಒಂದು ಬಾಣಲಿಗೆ ಒಂದು ಸ್ವಲ್ಪ ಕರಿಬೇವು ಹಾಕಿ ಮತ್ತು ನಾನು ಸಣ್ಣ ಸಣ್ಣಗೆ ಹಚ್ಕೊಂಡಿದ್ದೀನಿ ಬೆಳ್ಳುಳ್ಳಿನೂ ಮತ್ತು ಶುಂಠಿನೂ. ಅದನ್ನು ಚೆನ್ನಾಗಿ ಫ್ರೈ ಮಾಡ್ಕೊತಾ ಇದ್ದೀನಿ. ಫ್ರೈ ಮಾಡ್ಕೊಂಡಾದಮೇಲೆ ನೋಡಿ, ನಾನಿವಾಗ ಈರುಳ್ಳಿ ಹಾಕೋತಾ ಇದ್ದೀನಿ. ಅದನ್ನು ಒಂದು ಗೋಲ್ಡ್ ಕಲರ್ ಗೋಲ್ಡನ್ ಕಲರ್ ಬರಬೇಕು ಈರುಳ್ಳಿ, ಆ ಮಟ್ಟಿಗೆ ಒಂದು ಸ್ವಲ್ಪ ಹುರ್ಕೊಳ್ಳಿ. ಈಗ ನೀಟಾಗಿ ನಾವು ಚೆನ್ನಾಗಿ ಫ್ರೈ ಮಾಡ್ಕೊಳ್ಳೋಣ ಈರುಳ್ಳಿನ. ಈಗ ನೋಡಿ, ಅದು ಗೋಲ್ಡನ್ ಕಲರ್ ಬರೋವರೆಗೂ ಒಂದು ಸ್ವಲ್ಪ ನಾವು ಹುರ್ಕೋಬೇಕು. ಈಗ ನೋಡಿ ಆಗಿದೆ. ನಾನು ಇದಕ್ಕೆ ಒಂದು ಸ್ವಲ್ಪ ಹಸಿಮೆಣ್ಸಿನ್ಕಾಯಿನೂ ಸಹ ಸಣ್ಣಗೆ ಹಚ್ಕೊಂಡಿದ್ದೀನಿ, ಅದನ್ನು ಹಾಕ್ಕೋತಾ ಇದ್ದೀನಿ. ಅದನ್ನು ಸ್ವಲ್ಪ ಫ್ರೈ ಮಾಡ್ಕೋತಾ ಇದ್ದೀನಿ. ಈಗ ಫ್ರೈ ಮಾಡ್ಕೊಂಡಾದಮೇಲೆ ನಾನು ಕ್ಯಾಪ್ಸಿಕಮ್ ಹಾಕೋತೀನಿ. ಇದಕ್ಕೆ ತೀರಾ ಮಟ್ಟಿಗೆ ನಾವು ಬೇಯಿಸಬಾರ್ದು, ಮೀಡಿಯಮ್ಮಾಗಿ ಒಂದು ಸ್ವಲ್ಪ ಕರ್ಮ್ ಕ ಒಂಥರ ಕ್ರಂಚಿಯಸ್ ಬರಬೇಕು, ಆ ಥರ ನಾವು ಅದನ್ನು ಹುರ್ಕೊಳ್ಳೋಣ. ಈಗ ಅದೊಂದು ಸ್ವಲ್ಪ ಫ್ರೈ ಆದಮೇಲೆ, ಇದು ಜಾಸ್ತಿ ನಾವು ಫ್ರೈ ಮಾಡೋ ಅವಶ್ಯಕತೆ ಇಲ್ಲ, ಇದೇ ಒಂದು ಟೇಸ್ಟ್ ಅದಕ್ಕೆ. ಈಗ ನಾನು ಎಲ್ಲ ನಿಮಗೆ ತೋರಿಸ್ನಲ್ಲ ಮಸಾಲಾನ, ಅದನ್ನು ಒಂದೊಂದು ಸ್ಪೂನ್ ತೊಗೊಂಡಿದ್ದೀನಿ. ಅರಿಶಿನ ಪುಡಿ ಮಾತ್ರ ಅರ್ಧ ಸ್ಪೂನ್ ತೊಗೊಂಡಿದ್ದೀನಿ, ಮಿಕ್ಕಿದೆಲ್ಲ ಒಂದೊಂದು ಸ್ಪೂನ್ ತೊಗೊಂಡು ನಾನು ಹಾಕ್ಕೋತಾ ಇದ್ದೀನಿ. ಇದು ಹಾಕೋದ್ರಿಂದ ಮನೇಲಿರೋ ಅಂಥ ಐಟಮೇ ಸಾಕು ನಮಗೆ, ಹಾಕ್ಕೊಂಡು ಆರಾಮಾಗಿ ಮಾಡ್ಕೋಬೋದು. ಇದಕ್ಕೆ ಸಾಸ್ ಬೇಡ, ಮತ್ತು ಸೋಯಾ ಸಾಸು ಅಂತಾರೆ, ಏನು ಬೇಡ ಕಣ್ರಿ, ಅಷ್ಟು ಟೇಸ್ಟಾಗಿರುತ್ತೆ. ಇದ್ರ ಜೊತೆಗೆ ಒಂದು ಸ್ವಲ್ಪ ನಾನು ಉಪ್ಪು ಸಹ ಹಾಕ್ಕೊಂಡಿದ್ದೀನಿ. ಹಾಕ್ಕೊಂಡು ಸ್ವಲ್ಪ ಚೆನ್ನಾಗಿ ಫ್ರೈ ಮಾಡ್ಕೊಳ್ಳೋಣ. ಸಾಸ್ ಇಲ್ದಲೇ ಆರಾಮಾಗಿ ಎಷ್ಟು ಟೇಸ್ಟಾಗಿರುತ್ತೆ ಅಂದರೆ ನಾನು ಒಂದ್ಸಲ ಟ್ರೈ ಮಾಡಿ, ಅಷ್ಟು ಚೆನ್ನಾಗಿದೆ. ನಾನು ಒಂದು ಕಪ್ಪು ಪೂರ್ತಿ ನಾನು ಕಾಯಿ ಹಾಕ್ಕೊಂಡಿದ್ದೀನಿ, ಅಂದರೆ ಒಂದು ಕಾಯಲ್ಲಿ ಅರ್ಧ ಹೋಳು ಪೂರ್ತಿ ನಾನು ತುರ್ಕೊಂಡು ಒಂದು ಕಪ್ಪಲ್ಲಿ ಹಾಕ್ಕೊಂಡಿದ್ದೀನಿ. ಅದನ್ನು ಚೆನ್ನಾಗಿ ನಾವು ಫ್ರೈ ಮಾಡ್ಕೋಬೇಕು. ಈಗ ನೋಡಿ, ಚೆನ್ನಾಗಿ ಫ್ರೈ ಮಾಡ್ಕೊಂಡಿದ್ದೀನಿ ನಾನು ಅದನ್ನು. ಇದಕ್ಕೆ ಒಂದು ಒಂದು ಸ್ವಲ್ಪ ನಾವು ಸಾಲ್ಟ್ ಹಾಕೋಬೇಕು, ಇಲ್ಲಾಂದರೆ ಅದು ಮಸಾಲೆ ಒಳಗಡೆಗೆ ಒಂದು ಸ್ವಲ್ಪ ಇದಿದ್ರೇ, ಉಪ್ಪಿದ್ರೇ ಒಂದು ಸ್ವಲ್ಪ ಟೇಸ್ಟಾಗಿರುತ್ತೆ. ನಾನು ಮುಂಚೆನೇ ಹಾಕ್ಕೊಂಡಿದ್ದೀನಲ್ವ. ಈಗ ನಾನು ಮೊಟ್ಟೆ ಹಾಕ್ಕೊಳ್ಳೋಕ್ಕೆ ನಾನು ಈ ಥರ ಜಾಗ ಮಾಡ್ತಾಯಿದ್ದೀನಿ ಸೆಂಟ್ರಲ್ಲಿ. ಈಗ ನೀಟಾಗಿ ನಾವು ಮೊಟ್ಟೆನ ಒಡೆದು ಹಾಕೋತೀನಿ. ಒಂದು ನಾಲ್ಕು ಮೊಟ್ಟೆ ನಾನು ಪೂರ್ತಿ ಹಾಕೋತಾ ಇದ್ದೀನಿ. ಇದಕ್ಕೂ ಒಂದು ಸ್ವಲ್ಪ ನಾನು ಒಂದೇ ಒಂದು ಚಿಟಿಕೆಯಷ್ಟು ನಾನು ಸಾಲ್ಟು ಸಹ ಹಾಕೋತೀನಿ ಮೊಟ್ಟೆಗೆ.
ತುಂಬ ಟೇಸ್ಟಾಗಿರುತ್ತೆ. ನೀವು ಒಂದ್ಸಲ ಮನೇಲಿ ಮಾಡ್ಕೊಂಡು ತಿನ್ಬೋದು, ಅಷ್ಟೇ ರುಚಿಯಾಗಿರುತ್ತೆ. ನೋಡಿ, ನಾನು ಒಂದೇ ಒಂದು ಸ್ವಲ್ಪ ಸಾಲ್ಟ್ ಹಾಕ್ಕೊಂಡು ಚೆನ್ನಾಗಿ ಮಿಕ್ಸ್ ಮಾಡ್ಕೊತೀನಿ. ಸಣ್ಣ ಉರಿಲೇ ನಾನು ಇದನ್ನು ಮಿಕ್ಸ್ ಮಾಡ್ಕೊತಾ ಇದ್ದೀನಿ, ಇಲ್ಲಾಂದರೆ ಮಸಾಲೆ ಹಾಕಿರೋದೆಲ್ಲ ಸೀದೋಗ್ಬಿಡುತ್ತೆ. ನೋಡಿಕೊಂಡು ನಾವು ಮಾಡ್ಕೋಬೇಕು. ಈಗ ನೋಡಿ, ಚೆನ್ನಾಗಿ ಒಂದು ಸ್ವಲ್ಪ ಮೀಡಿಯಮ್ ಉರಿ ಕೊಟ್ಬಿಟ್ಟು ನಾನು ನೀಟಾಗಿ ಅದನ್ನು ಮೊಟ್ಟೆನ ಒಂದು ಸ್ವಲ್ಪ ಹುರ್ಕೋತಾ ಇದ್ದೀನಿ. ಇದು ನಿಜವಾಗ್ಲೂ ನಾವು ಚಪಾತಿ ಜೊತೆಗೆ, ಪೂರಿ ಜೊತೆಗೆ, ಆ ರೊಟ್ಟಿ ಜೊತೆಗೆ ಒಳ್ಳೆ ಕಾಂಬಿನೇಷನ್ ಆಗಿರುತ್ತೆ. ನಾವು ರೈಸ್ ಹಾಕ್ತಲೇ ಈ ಥರನೂ ಮಾಡಿಕೊಂಡು ಆರಾಮಾಗಿ ತಿನ್ಬೋದು, ಅಷ್ಟೇ ರುಚಿಯಾಗಿರುತ್ತೆ ಇದು ಮಾತ್ರ. ನೋಡಿ, ನಾನು ಚೆನ್ನಾಗಿ ಮಿಕ್ಸ್ ಮಾಡ್ಕೊಂಡಿದ್ದೀನಿ. ಇವಾಗ ಎಲ್ಲ ಮಸಾಲೆನೂ ಅದಕ್ಕೆ ನೀಟಾಗಿ ಹುರ್ಕೋತಾ ಇದ್ದೀನಿ. ಈ ಮೊಟ್ಟೆ ಎಲ್ಲ ಸೇರಿಸಿ ನೀಟಾಗಿ ಹುರ್ಕೋತಾ ಇದ್ದೀನಿ. ಇದು ಚೆನ್ನಾಗಿ ನಾವು ಫ್ರೈ ಮಾಡ್ಕೋಬೇಕು. ಈಗ ನೋಡಿ, ನಾನು ಅನ್ನನ ಮಾಡಿಕೊಂಡು ಆರಿಸ್ಕೊಂಡಿದ್ದೀನಿ. ಇದು ನೀಟಾಗಿ ಆರಿಸ್ಕೊಂಡೇ ನಾವು ಹಾಕ್ಕೋಬೇಕು, ಉಡುಡಿಯಾಗಿರಬೇಕು ರೈಸ್ ಮಾತ್ರ. ನೋಡಿ, ಇವಾಗ ನಾನು ಸ್ವಲ್ಪ ಸ್ವಲ್ಪನೇ ಹಾಕ್ಕೊಂಡು ಚೆನ್ನಾಗಿ ಮಿಕ್ಸ್ ಮಾಡ್ಕೊತಾ ಇದ್ದೀನಿ. ನಿಜವಾಗ್ಲೂ ಬಿರಿಯಾನಿಗಿಂತನೂ ತುಂಬ, ನಿಜವಾಗ್ಲೂ ಇದು ಬಿರಿಯಾನಿ ಟೈಪ್, ಬಿರಿಯಾನಿಗಿಂತನೂ ಸೂಪರಾಗಿರುತ್ತೆ ಕಣ್ರಿ, ನಿಜವಾಗ್ಲೂ ಅಷ್ಟೇ ರುಚಿಯಾಗಿರುತ್ತೆ. ಈಗ ನೋಡಿ, ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳೋಣ. ನೀವು ನಿಜವಾಗ್ಲೂ ಬಿರಿಯಾನಿ ಮುಂದೆ ಇದು ಕಳೆದೋಗ್ಬಿಡ್ತೀರ ನೀವು. ಆ ಎಗ್ ರೈಸ್, ಇದು ಎಗ್ ರೈಸ್ ಥರನೇ, ಬಿರಿಯಾನಿ ಥರನೇ ಇದೆಯಲ್ಲ ಎಗ್ ರೈಸ್ ಅಂತ ಅನ್ಕೋತೀರ, ಅಷ್ಟೇ ರುಚಿಯಾಗಿರುತ್ತೆ ಕಣ್ರಿ ಇದು ಮಾತ್ರ. ಚೆನ್ನಾಗಿ ಮಿಕ್ಸ್ ಕೊಟ್ಕೊಳ್ಳೋಣ. ನಾನು ನೋಡ್ತಾಯಿದ್ರೆ ಸೇಮ್ ಬಿರಿಯಾನಿ ಥರನೇ ಕಾಣುತ್ತೆ ನಿಮಗೆ. ಚೆನ್ನಾಗಿ ಮಿಕ್ಸ್ ಮಾಡ್ಕೋಬೇಕು. ಏನಪ್ಪ ಇವಳು ಬಿರಿಯಾನಿ ಬಿರಿಯಾನಿ ಅಂತ ಅಂತ ಇದ್ದಾಳೆ ಅಂತ ಅನ್ಕೋಬೇಡಿ, ಬಿರಿಯಾನಿಗಿಂತನೂ ಅಷ್ಟು ಟೇಸ್ಟ್ ಆಗಿತ್ತು ಇದು ಮಾತ್ರ. ನಾನು ಅದಕ್ಕೆ ನಿಮಗೆ ತೋರ್ಸೋಣ ಅಂದ್ಬಿಟ್ಟು ನೋಡಿ ಮಾಡ್ತಾಯಿದ್ದೀನಿ. ಈಗ ಲಾಸ್ಟಿಗೆ ನಾನು ಒಂದು ಸ್ವಲ್ಪ ಕೊತ್ತಂಬರಿ, ಒಂದು ಸ್ವಲ್ಪ ನನಗೆ ಸೊಪ್ಪೆ ಅನ್ನಿಸ್ತು, ಅದರಿಂದ ನಾನು ಒಂದು ಸ್ವಲ್ಪ ಉಪ್ಪನ್ನು ಸಹ ಹಾಕೋತಾ ಇದ್ದೀನಿ. ಚೆನ್ನಾಗಿ ಮಿಕ್ಸ್ ಕೊಡ್ತಾಯಿದ್ದೀನಿ. ಈಗ ನೋಡಿ, ನಾನು ಇದಕ್ಕೆ ಇದನ್ನ ನೀಟಾಗಿ ಚೆನ್ನಾಗಿ ಮಿಕ್ಸ್ ಕೊಟ್ಟಾದಮೇಲೆ ಇದಕ್ಕೆ ನಾನು ನಿಂಬೆಹಣ್ಣ ಒಂದು ಅರ್ಧ ಹೋಳಷ್ಟು ನಾನು ನಿಂಬೆಹಣ್ಣ ಹಿಂಡ್ಕೊಂಡು ಒಂದು ಲೋಟಕ್ಕೆ ಹಾ ಮಡಿಕೊಂಡಿದ್ದೀನಿ. ಇದು ನೀಟಾಗಿ ನಾವು ಮಿಕ್ಸ್ ಮಾಡಿದ್ಮೇಲೆ ಗ್ಯಾಸ್ ಆಫ್ ಮಾಡಿದ್ಮೇಲೆ ನಾವು ನಿಂಬೆಹಣ್ಣು ಹಾಕಬೇಕು. ಇನ್ನಿಲ್ಲ ಅಂದರೆ ಒಂಥರ ಕಹಿ ಅಂಶ ಬಂದುಬಿಡುತ್ತೆ. ಇಮಿಡಿಯೇಟ್ಲಿ ನಾವು ಗ್ಯಾಸ್ ಉರಿ ಜಾಸ್ತಿ ಮಾಡಿಕೊಂಡು ಮಾಡಿದ್ರೆ ಕಹಿ ಬಂದುಬಿಡುತ್ತೆ. ಅದರಿಂದ ನಾವು ಗ್ಯಾಸ್ ಆರಿಸಿದ್ಮೇಲೆ ನಾನು ನೀಟಾಗಿ ನಿಂಬೆಹಣ್ಣು ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡಿಕೊಡ್ತಾಯಿದ್ದೀನಿ. ನೋಡಿ, ಎಷ್ಟು ರುಚಿಯಾಗಿ ಕಾಣುತ್ತೆ, ನಿಜವಾಗ್ಲೂ ಎಷ್ಟು ರುಚಿಯಾಗಿತ್ತು ಅಂದರೆ ತುಂಬ ನಿಜವಾಗ್ಲೂ ನೋಡಿ ಸೇಮ್ ಬಿರಿಯಾನಿ ಥರನೇ ಕಾಣ್ತಾಯಿದೆ ನೋಡಿ, ಅಷ್ಟು ರುಚಿಯಾಗಿತ್ತು egg rice. Coconut egg rice ಇದು ತೆಂಗಿನಕಾಯಿಯಿಂದ ಮಾಡಿರುವ ಎಗ್ ರೈಸ್ ಎಷ್ಟು ರುಚಿಯಾಗಿ ಕಾಣ್ತಾ ಇದೆ ಅಂದರೆ ನಿಜವಾಗ್ಲೂ ಏನಪ್ಪ ಬರೀ ರುಚಿ ರುಚಿ ಅಂತಾಳೆ, ಬಿರಿಯಾನಿ ಬಿರಿಯಾನಿ ಅಂತಾಳೆ ಅಂತ ಅಂದ್ಕೋಬೇಡಿ, ಅಷ್ಟು ಚೆನ್ನಾಗಿತ್ತು ಒಟ್ಟಿನಲ್ಲಿ. ಈಗ ನಾನು ಒಂದು ಪ್ಲೇಟ್ಗೆ ಹಾಕ್ಕೊಂಡು ಸರ್ವ್ ಮಾಡ್ಕೊತಾ ಇದ್ದೀನಿ ನೋಡಿ.
ನೋಡಿ, ನೀಟಾಗಿ ನಾನು ಸರ್ವ್ ಮಾಡ್ಕೊತಾ ಇದ್ದೀನಿ. ನೋಡ್ತಾ ಇದ್ದರೆ ಎಷ್ಟು ಚೆನ್ನಾಗಿದೆ ಅಂದರೆ ನಿಜವಾಗ್ಲೂ ಸೇಮ್ ಬಿರಿಯಾನಿ ಟೈಪಲ್ಲೇ ಇದೆ. ನೋಡಿ, ಒಂದ್ಸಲಿ ನೀವು ಒಂದ್ಸಲಿ ಟ್ರೈ ಮಾಡಿ. ಮನೆಯವರೆಲ್ಲ ನಿಜವಾಗ್ಲೂ ನಿಮ್ಮನ್ನ ಇಷ್ಟು ಇಷ್ಟು ಚೆನ್ನಾಗಿ ಮಾಡಿದ್ಯಾ ಅಂತ ಅಂತಾರೆ. ಅಷ್ಟು ರುಚಿಯಾಗಿದೆ ಇದು ಮಾತ್ರ, ಸೂಪರಾಗಿದೆ. ನನ್ನ ಮಕ್ಳಿಗೆ ಮಾತ್ರ ತುಂಬ ಇಷ್ಟ ಆಯಿತು, ನಮ್ಮ ಮನೆಯವ್ರಿಗೂ ಸಹ ತುಂಬ ಇಷ್ಟ ಆಯಿತು. ನೀವು ಒಂದ್ಸಲಿ ಟ್ರೈ ಮಾಡಿ ಹೇಗೆ ಬಂತು ಅಂತ ನನಗೆ ಕಮೆಂಟ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ, ಗೊತ್ತಿರೋ ಫ್ರೆಂಡ್ಸ್ಗೆಲ್ಲ ಇದನ್ನು ಕಳಿಸಿ. ಮತ್ತು ನನಗೆ ನನ್ನ ಚಾನಲ್ಗೆ ಸಪೋರ್ಟ್ ಮಾಡಿ. Jahnavi Kannada vlog please support ಮಾಡ್ತೀರಲ್ವಾ, like ಮಾಡ್ತೀರಾ.